ಹುಬ್ಬಳ್ಳಿಯ kasabapete police ಠಾಣೆಯ ಇನ್ಸಪೆಕ್ಟರ್ ರಾಘವೇಂದ್ರ ಹಳ್ಳೂರ್ ಕೈಗೊಂಡ ಉತ್ತಮವಾದ ಕಾರ್ಯಕ್ರಮದ ವಿಡಿಯೋ ವೈರಲ್ ಆಗಿದೆ. ಇಂತಹ ಆಯೋಜನೆ ಪೊಲೀಸ್ ಇಲಾಖೆಯಲ್ಲಿ ವಿರಳವಾಗಿದ್ದು, ಇಡೀ ಸಿಬ್ಬಂದಿಗಳು ಹರ್ಷದಲ್ಲಿ ಮುಳುಗಿದ್ದಾರೆ. ಹೌದು, ಹುಬ್ಬಳ್ಳಿಯ ಕಸಬಾಪೇಟೆ ಠಾಣೆಯ ಪೊಲೀಸರಿಗೆ ಈ ಬಾರಿ sankranti ಬಹಳಷ್ಟು ವಿಶೇಷ ದಿನವಾಗಿತ್ತು. ಜನರ ನೆಮ್ಮದಿಗಾಗಿ ಹಗಲಿರುಳು ದುಡಿಯುವ ಮನಸ್ಸುಗಳು ಸಿಕ್ಕಾಪಟ್ಟೆ ಸಂತಸದಲ್ಲಿ ಮುಳುಗಿದ್ವು. ಆ ಸಂತೋಷದ ಕ್ಷಣಗಳು ಹೇಗಿದ್ದವು ಎಂಬುದನ್ನು ನೀವು ಒಂದ್ಸಲ ನೋಡಿ. ಜೊತೆಗೆ ಕಸಬಾಪೇಟೆ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಳ್ಳೂರ್ ಅವರಿಗೊಂದು ಶುಭಾಶಯ ತಿಳಿಸಿಬಿಡಿ.